ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮದಲ್ಲಿ KEB ಅಧಿಕಾರಿಗಳಿಂದ ಕುಂದು ಕೊರತೆ ಸಭೆ. ಹೌದು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಹಾಗೂ ಲೋಕೋಪಯೋಗಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿಯವರ ಸೂಚನೆಯ ಮೇರೆಗೆ ಇಂದು ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮಕ್ಕೆ ಹುಕ್ಕೇರಿಯ ವಿದ್ಯುತ್ ಶಕ್ತಿ ಸಹಕಾರಿ ಸಂಘದ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು, ಸರ್ವ ಸದಸ್ಯರು ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿ ಸಾರ್ವಜನಿಕರ ವಿದ್ಯುತ್ ಪೂರೈಕೆಯ ಬಗ್ಗೆ ಸರ್ವಸಾಧಾರಣ ಸಭೆ ನಡೆಸಿ ಚರ್ಚಿಸಿ ಸಾರ್ವಜನಿಕರ ಕುಂದು ಕೊರತೆಗಳನ್ನು ಆಲಿಸಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಯಗೌಡ ಪಾಟೀಲ್ ಹಾಗೂ ನಿರ್ದೇಶಕರಾದ ರವೀಂದ್ರ ಹಿಡ್ಕಲ್, ಶಶಿರಾಜ್ ಪಾಟೀಲ್, ಜೋಮಲಿಂಗ ಪಟೋಳಿ, ಮಲ್ಲಿಕಾರ್ಜುನ ಹೆಬ್ಬಾಳಿ ಹಾಗೂ ವಿಭಾಗೀಯ ಇಂಜಿನಿಯರ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಾವಲ್ ಸಾಬ್ ಬಾಡ್ಕರ್, ಇಸ್ಮಾಯಿಲ್ ಪಕಾಲಿ, ಭುವನೇಶ್ ಗೌಡ ಪಾಟೀಲ್, ಮಹಬೂಬ್ ಸಿಪಾಯಿ, ಬುಡ್ಡು ಇನಾಮ್ದಾರ್ ಹಾಗೂ ಗ್ಯಾರಂಟಿ ಸದಸ್ಯರಾದ ಶಾಂತಿನಾಥ್ ಮಗ್ದುಮ್ ಇವರ ನೇತೃತ್ವದಲ್ಲಿ ಬಸ್ತವಾಡ ಗ್ರಾಮದ ಎಲ್ಲ ರೈತ ಬಾಂಧವರು, ಊರಿನ ಗ್ರಾಮಸ್ಥರು, ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ Shantinath Magdum, S M nine T V Kannada news, Bastawad.
ಏನ್ ಸಂಸ್ಥೆ ಸಂಸ್ಥೆ
ಗುದ್ರಿಂದ ಸೊಸೈಟಿದ
ಎಲ್ಲಿದ ರೊಕ್ಕ ಎಲ್ಲಿದ ಎಲ್ಲಿದ
ಮತ್ತೆ ಲೈಟ್ ಬಿಲ್ ತಗೊಂಡ್ರೆ ಹೆಂಗ್ರಿ?
ಅವೇ ಚಜ್ಜಿದ್ದ ಚಚ್ಚಿ ತಂಡಿ ತರಾಕ
ಇಲ್ಲ ಎಲ್ಲ ಸಪ್ರೇಟ್ ತಗೋರ, ಅದು ಬೇರೆಪ್ಪ.
ಇಲ್ರಿ, ರೊಕ್ಕ ಇಲ್ಲ, ಏನು ಇಲ್ರಿ, ಅದು ಏನು ಹೇಳ
ಹೊಸ ಹೇಳಕ್
ಕೇಳಾರ.
ಈಗ ನೀನ ಸೊಸೈಟಿ ಆಟ್ ಮಾಡಿಬಿಡ್ಲ, ಇದಕ್ಕೆ ಏನಾಯ್ತು? ಈಗ ಪಾಪ ಒಟ್ಟು ಅನುಕೂಲ ಆಗ್ತಿದ್ದಿಲ್ಲ
ಅಲ್ಲ, ಹೊಸ ಹೇಳಕೈತಿ ಅದೆಲ್ಲ. ಹ್ಮ್
ಹೆಂಗ್ರಿ ಮತ್ತೆ?
ನೋಡ್ರಿ.
ಮತ್ತೆ ಇಲ್ಲಿ ಮನೆಗಳು ಆಗ್ಲಕ್ರಿ ಗೌಡ್ರ, ಲೈನ್ ಕೊಡಿಸಲ್ಲ ಅವ್ರು.
ಒಟ್ಟು ಲೈಟ್ ಇದೆ.
ಹಾ, ಹೆಬ್ಬಾಳಿ ಸಾಹೇಬ್ ಹೇಳಲ್ಲ ನಿಮ್ಗೆ?
ಏನ್ ಹೆಚ್ಚಾಗೈತಿ ಅದ್ರದ್ದೆಲ್ಲ ಲೈಟ್ ಕಡಿಮೆ.
ಅವ್ರು ಕೇಳಿಲ್ಲ ರವಿ, ಇಲ್ಲ ರವಿ ಅದ್ ಕೇಳ್ರಿ, ಕೇಳ ಬಾಯಲ್ಲಿ.
ಇವ ಏನ್ ಮಾಡವ? ಅವನ ಕೈಗಟ್ಟ ಅಧಿಕಾರ ಚಟ. ಇವತ್ತು ಬಸ್ತವಾಡ ಗ್ರಾಮಕ್ಕೆ ಆಗಮಿಸಿ ಈ ಮಡ್ಡಿ ತೋಟ ಏನೈತಿ ಬಸ್ತವಾಡ ಗ್ರಾಮದಲ್ಲಿ, ಅಲ್ಲಿ ಏನಾಯ್ತಪ್ಪ ಅಂತ ನಿರಂತರ ಈಗಾಗಲೇ ನಾವು ಕರೆಂಟ್ ಕನೆಕ್ಷನ್ ಕೊಟ್ಟಿದ್ದೆವು. ಆದರೆ ಹೆಚ್ಚಿನ ಮನೆ ಆಗಿರೋದ್ರಿಂದ ಅಲ್ಲಿ ಲೋ ವೋಲ್ಟೇಜ್ ಬರೋದ್ರಿಂದ ಮನೆಗಳು ಲೈಟ್ ಹತ್ತಾಗ್ತಾ ಇರೋದಂತಂದು ಒಂದು ಅಬ್ಜೆಕ್ಷನ್ ಲೆಟರ್ ನಮಗೆ ಕೊಟ್ಟಿದ್ರು. ಅದರ ಪ್ರಕಾರ ಇವು ಬಂದು ನಾವು ಖುದ್ದಾಗೇನ ದಯಮಾನ ನಮ್ಮ ಟಿ ಸಿ ಒ ಇವ್ರನ್ನೆಲ್ಲ ಕರ್ಕೊಂಬ, ಸೆಕ್ಷನ್ ಆಫೀಸರ್ ಕರ್ಕೊಂಬಂದು ನೋಡಿ ಅಲ್ಲಿ ಏನಾಯ್ತಪ್ಪ ಅಂದ್ರೆ ಲೈಟ್ ಹತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಅಲ್ಲಿ ನಿರಂತರ ಇರುವಂಥ ಕರೆಂಟ್ ಮದಮಕ್ಕಳ ರೋಡ್ದಿಂದ ಒಂದು ಹದಿನೆಂಟು ಕಂಬ ಹಾಕಿ ಅಲ್ಲಿ ಕೆಲಸ ಕೊಡುವಂಥ ಕೆಲಸ ಮಾಡಬೇಕಾಗೈತಿ. ಅದನ್ನು ಶೀಘ್ರದಲ್ಲಿ ಈಗಾಗಲೇ ಇಂಜಿನಿಯರ್ ಹೆಬ್ಬಳ್ಳಿ ಅವರಿಗೆ ಸೂಚನೆ ಮಾಡಿದೆವು. ಅದನ್ನ ಎಸ್ಟಿಮೇಟ್ ಮಾಡಿ ಹೇಳ್ರಿ ಅನ್ನೋದು. ಅದು ಫಿಫ್ಟಿ ಫಿಫ್ಟಿ ಸ್ಕೀಮ್ದೊಳಗೆ ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಈಗಾಗಲೇ ನಮ್ಮ ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ಕೊಡ್ರಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಫಿಫ್ಟಿ ಫಿಫ್ಟಿ ಸ್ಕೀಮ್ಗಳನ್ನು ಈಗಾಗಲೇ ತೊಗೊಂಡೆವು. ಅದ್ರೊಳಗೆ ಇದನ್ನು ಮಡ್ಡಿ ಸ್ಕೀಮನ್ನು ಹಾಕೊಂಡು ಆ ಕೆಲಸನ ಶೀಘ್ರವಾಗಿ ಮಾಡ್ತೇವೆ. ಅದರ ಜೊತೆಗೆ ಚೌಲ ಅವ್ರದ್ದು ಓಣಿ ಏನೈತಿ ಇಲ್ಲಿ ಈಗಾಗಲೇ ಇಲ್ಲಿ ಸ್ವಲ್ಪನ ಎರಡು ಪೋಲ್ದ ವೈರ್ ಜಗ್ಗೋದ್ರಿಂದ ಎರಡು ಪೋಲ್ ಮೇಲೆ ಕೆಲಸ ಆಗೋದ್ರಿಂದ ಇಲ್ಲಿ ಏನು ನಾವು ಯಾವ ರೈತರ ರೊಕ್ಕ ತುಂಬಬೇಕಾಗಿಲ್ಲ. ಈಗಾಗಲೇ ಎರಡು ಕಂಬದ ಏನು ಸ್ಕೀಮ್ ಐತಿ, ನಲ್ವತ್ತು ಅದ ಒಟ್ಟ ಟೋಟಲ್ ಏಳ್ನೂರ ನಲ್ವತ್ತೈದು ಮನೆಗಳಿಗೆ ನಲ್ವತ್ತೆರಡು ಲಕ್ಷದ ಏನು ಎಸ್ಟಿಮೇಟ್ ಮಾಡಿದೆವು. ಆ ಆ ಸ್ಕೀಮ್ದಾಗಿದ್ದು ಚೌಲ ಕೋಡಿ ಕುಣ್ತೈತಿ. ಅದ್ರ ಎರಡು ಪೋಲ್ ಹಾಕಿ ಆ ಚೌಲ ಅವರ ಕೋಡಿಗೆ ಕರೆಂಟ್ ಕೊಡುವಂಥ ಕಾರ್ಯಕ್ರಮವನ್ನು ಚಾಲನೆ ಕೊಡ್ತೇವೆ ಅಂತಂದು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಅಂದರೆ ಸಿದ್ದಗೌಡ ಪಾಟೀಲ್ ಅವ್ರ ಮನೆ ಹತ್ತಿರ ಒಂದು ಕಂಬ ಹಾಕಿದ್ರೆ ಹನ್ನೆರಡು ಮನೆಗಳಿಗೆ ನಿರಂತರವಾದಂಥ ಕರೆಂಟ್ ಕೊಡುವಂಥ ಯೋಜನೆ ಐತಿ. ಅದನ್ನು ಶೀಘ್ರದಲ್ಲಿ ಯಾರು ರೈತರು ರೊಕ್ಕ ತುಂಬಕ್ಕಾಗಿಲ್ಲ, ಒಂದು ಕಂಬ ಹಾಕಿದ್ರೆ ಹನ್ನೆರಡು ಮನೆ ಲೈಟ್ ಕೊಡುವಂಥ ಕಾರ್ಯಕ್ರಮವನ್ನು ಶೀಘ್ರದಲ್ಲೇ ಒಟ್ಟು ನಾಲ್ಕೈದು ದಿವಸ ಅದು ಹಚ್ಚುವಂಥ ಕೆಲಸ ನಾವು ಮಾಡ್ತೇವೆ ಅಂತ ಇವತ್ತು ಭರವಸೆ ಕೊಡ್ತೀವಿ.